Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಏನ್ ಸರ್, ನಿಮ್ಮನ್ನ ಅಲೋ ಮಾಡ್ತಿಲ್ಲ ಅಂತ?
ನನ್ನ ಅಲೋ ಮಾಡ್ತಾ ಇಲ್ಲ. ಏನಕ್ಕೆ ಅಲೋ ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಅವಶ್ಯಕತೆಗೆ ಏನೇನು ಬೇಕು. ಒಬ್ಬ ನಾನು ಮೊನ್ನೆನೂ ನಾನು ಒಳಗೇಶ್ಪುರದಲ್ಲಿ ಇದೇ ವಿಚಾರಗಳನ್ನ ಹೇಳಿದೆ.
ಅಲ್ಲ, ನಿಮ್ಮನ್ನ ಅಲ್ಲೂ ಕೂಡ ಬಿಟ್ಟಿರ್ಲಿಲ್ವಾ ಸರ್?
ನಾನು ಅಲ್ಲಿ ಬಿಟ್ಟಿದ್ರು. ಅಲ್ಲಿ ಎಲ್ಲ ಪ್ರಕ್ರಿಯೆಗೂ ನಾನು ಅವ್ರ ಜೊತೆಗೆ ಏನೇನು ಅವರು ಮಾಡಬೇಕು ಎಲ್ಲ ಪ್ರಕ್ರಿಯೆಗಳು ನಾನು ಭಾಗವಹಿಸಿದೆ. ಅದಕ್ಕೋಸ್ಕರ ಇಲ್ಲಿಗೂ ಹಾಸನ್ಗೂಕೋಸ್ಕರ ನನಗೆ ನೋಟಿಸ್ ಕೊಟ್ಟರು. ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ್ಮೇಲೆ ನಾನು ಇಲ್ಲಿ ಇದನ್ನ ಮಾಡಬೇಕಾಗಿರೋಂಥದ್ದು ಪ್ರಕ್ರಿಯೆನ ನಾನು ಮಾಡಬೇಕಾಗಿರೋಂಥದ್ದು. ಯಾರನ್ನು ಒಳಗೆ ಬಿಡ್ದಲೆ ನನಗೆ ನೋಟಿಸ್ ನೀವು ಯಾನಕ್ಕೆ ಕೊಟ್ರಿ? ಮತ್ತೆ SIT ಅವರು ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇದೆಯಾ?
ಅಲ್ಲ sir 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 sir,
ಅಲ್ಲ ತಡ್ರಿ, S ನಡೀತಾ ಇದೆ,
ನೀವು ಕೇಳ್ಬೇಕು ಸರ್, ಕ್ವಶನ್ ನೀವು ಕೇಳ್ಬೇಕು.
ನಡೀತಾ ಇದೆ, ಕಾನೂನು ಬಾಹಿರವಾಗಿ ನಡೀತಾ ಇದೆ
ಅವರಿಗೂ ರೈಟ್ಸ್ ಇದೆ ಸರ್, ಕಾನೂನು ಬಾಹಿರ ಅಲ್ಲ ಸರ್. ಈಗ ರೈಟ್ಸ್ ಇದೆ, ಆ FIR ನಲ್ಲಿ ಉಲ್ಲೇಖ ಆಗಿದೆ ಅಂತ ಸ್ಥಳದಲ್ಲಿ ಅವರು ಮಹಜರ್ ಮಾಡುವಂತ ರೈಟ್ಸ್ ಅವರಿಗಿದೆ.
ಸರ್. ನಾನು ರೈಟ್ಸ್ನ ನಾನು ಮಾಜರ್ ಮಾಡಬೇಡಿ ಅಂತ ನಾನು ಹೇಳ, ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತಾ ಇರೋಂಥದ್ದು ಮಾಜರ್ ಮಾಡಬೇಡಿ ಅಂದ್ರೆ ನಾನೇ ಅದಕ್ಕೆ ಇದು ಮಾಡ್ದಂಗೆ ಆಗುತ್ತೆ.
ನಿಮ್ಮನ್ನ ಅದು ಅಲ್ಲ ಬಿಡೋದು ಅದು SIT ನಿರ್ಧಾರ ಮಾಡುತ್ತೆ ಸರ್.
ನಾನೇ ಮಾಜರ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಮಾಜರನ್ನ ಮಾಡಕ್ಕೆ ಸಹಕರಿಸಿ ಅಂತ ನನಗೆ ನೋಟಿಸ್ ಕೊಟ್ಟ ಮೇಲೆ ನನ್ನ ಯಾಕೆ ನೀವು ಆಚೆ ಇಟ್ರಿ? ನಾನೇ ಸಹಕಾರ ಮಾಡಲ್ಲ ಅಂತ ಹೇಳಿದ್ನೆ ನಿಮ್ಗೆ. ಬಳೇಶ್ಪುರದಲ್ಲಿ ನನಗೆ ಏನೇನ್ ಬೇಕು ಎಲ್ಲ ಸಹಕಾರ ಮಾಡಿ ನಾವು ಮಾಡಿಸಿದ್ವಲ್ಲ, ಮತ್ ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ರಿ? ನೀವು ನನಗೆ
ಅಣ್ಣ ಇಲ್ಲಿ
ದಿಕ್ಕ ತಪ್ಸೋಕೋಸ್ಕರ ಮಾಡಿರೋಂಥದ್ದು. ಇವ್ರಿಗೇನು ಇವತ್ತು ಮಾಜ ಪ್ರಕ್ರಿಯೆ ನಡೀತಾ ಇದೆ, ಈ ಮಾಜ ಪ್ರಕ್ರಿಯೆ ನೀವು ಮಾಜ ಪ್ರಕ್ರಿಯೆ ಮಾಡಕ್ ಬಂದಿಲ್ಲ, ಇದು ತೋರಣಿಕೆಗೆ ಮಾತ್ರ ನೀವು ಮಾಜ ಪ್ರಕ್ರಿಯೆಗೆ
ಅಲ್ಲ, ಮಾಜರ್ಗೆ ಇವ್ರನ್ನ ಒಳಗೆ ಬಿಡ್ತಿಲ್ಲ ಅಂತ ಲಾಯರ್ ಅಲಿಗೇಷನ್.
ಅದರಲ್ಲಿ ಸಂತ್ರಸ್ತೆ ಕೂಡ ಇರೋದ್ರಿಂದ ಸರ್, ಸಂತ್ರಸ್ತೆ ಕೂಡ ಇವತ್ತು ಮಹಜರ್ ಪ್ರಕ್ರಿಯೆಗೆ ಬಂದಿರೋದ್ರಿಂದಾಗಿ, ನೀವು Revanna ಪರ ವಕೀಲರಾಗಿರೋದ್ರಿಂದಾಗಿ ಇವತ್ತು ನಿಮ್ಮನ್ನ ಒಳಗಡೆ ಬಿಟ್ಕೊಂಡಿರಲ್ಲ SIT ಅಂತ ಹೇಳಿ
ಬಂದಿದ್ದೀರಿ ನೀವೆಲ್ಲಾರು.
ಓಕೆ,
ಅನ್ಸುತ್ತೆ.
ಸರ್, ನಾನು ಮಾಜ ಪ್ರಕ್ರಿಯೆ ಸ್ಥಳಗಳಿಗೆಲ್ಲ ಹೋಗಕ್ಕಾಗಲ್ಲ,
ಬಟ್ ಅವ್ರಿಲ್ಲ ಅಂತ ಅಡ್ವೊಕೇಟ್ ಕೊಟ್ಟಿದ್ದಾರಂತೆ.
ಅದಕ್ಕೆ ಸರ್ ಬಿಟ್ಕೊಂಡಿಲ್ಲ.
ತಡ್ರಿ, ನಾನು ಹೋಗಕ್ಕಾಗಲ್ಲ. ಆದರೆ ಆ ಮಾಜ ಪ್ರಕ್ರಿಯೆಗೆ ನನಗೆ ನೋಟಿಸ್ ಕೊಟ್ಬಳ್ಳಿ, ನಾನು ಒನ್ ಆಫ್ the ಮನೆ ಫ್ಯಾಮಿಲಿ ಆಗ್ತೀನಿ.
ಹೌದು, ಓಕೆ, ಅದೇ ಬಿಟ್ಟಿಲ್ಲ ಅಂತ allegation.
ಮನೆಯಲ್ಲಿ ನಾವಿಲ್ದಲ್ಲೇ ಮಾಜ ಪ್ರಕ್ರಿಯೆ ಮಾಡೋಕ್ಕಾಗಲ್ಲ. ಆಯಿತು, ನನ್ನನ್ನು ಬಿಟ್ಬಿಟ್ಟು ನಾವು ಹೊರಗಡೆ ಮಾಡ್ತೀರಿ. ನಮ್ಮ ಮನೆ ಒಳಗೆ ವಸ್ತುಗಳಿದೆ,
ಮಾತಾಡ್ತೀವಿ.
ಮಾಜರ್ಕ ಸೀಜರ್ ಮಾಜರ್ಗಳನ್ನ ನೀವು ಮಾಡ್ತೀರಿ.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.